ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Jithi Diaries YouTube ಚಾನಲ್ಗೆ. ಸೊ ನಾವಿವತ್ತು ಕೇರಳದಲ್ಲಿರೋ ಗುರುವಾಯೂರಲ್ಲಿದ್ದೀವಿ. ಸೊ ಗುರುವಾಯೂರಲ್ಲಿರೋ Anakotta ಅನ್ನೋ ಒಂದು ಪ್ಲೇಸಿಗೆ ಬಂದಿದ್ದೀವಿ. ಸೊ ಇದು ಬಂದ್ಬಿಟ್ಟು ಗುರುವಾಯೂರಲ್ಲಿದೆ. ಸೊ Anakotta ಅಂದರೆ ಎಲಿಫೆಂಟ್ ಪಾರ್ಕ್ ಅಂತ ಹೇಳಿ. ಇಲ್ಲಿ ಮೊದಲಿಗೆ ನಿಮಗೆ ಬಾಟಲ್ ಬೂತ್ ಅಂತ ಹೇಳಿದ್ದಾರೆ, ಪ್ಲಾಸ್ಟಿಕ್ ಎಲ್ಲ ಎಸಿಬಾರ್ದಂತ, ಯಾಕೆಂದರೆ ತುಂಬ ಕ್ಲೀನಾಗಿ ಇರಬೇಕು ಅಂತ ಹೇಳಿ, ಆನೆಗಳಿರೋ ಜಾಗ ಅಂತ. ಸೊ ಇಲ್ಲಿ ಸುಮಾರು ನಲವತ್ತರಿಂದ ಒಂದು ಐವತ್ತು ಆನೆಗಳಿದೆ. ಸೊ Anakotta ಅಂದರೆ ಕ ಮಲಯಾಳಮಲ್ಲಿ ಆನ ಅಂದರೆ ಆನೆ, ಕೋಟ ಕೋಟ ಅಂದರೆ ಕೋಟೆ ಅಂತ ಕನ್ನಡದಲ್ಲಿ. ಸೊ ಆನೆಗಳ ಕೋಟೆ ಅಂತ ಕರಿಬೋದು ಕನ್ನಡದಲ್ಲಿ. ಇಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಆನೆಗಳಿದೆ. ಅವ್ರಿಗೆ ಅವ್ರಿಗೆ ಆದ ಸಪ್ರೇಟ್ ಒಂದೊಂದು ಕೊಠಡಿಗಳು ಇಟ್ಟು ನೀಟಾಗಿ ನೋಡ್ಕೋತಾ ಇದ್ದಾರೆ, ಮಕ್ಕಳ ಥರ ನೋಡ್ಕೋತಾ ಇದ್ದಾರೆ. ಸೊ ನೋಡಿ, ಇಲ್ಲಿ ನೋಡ್ಬೋದು ನೀವು, ಇಲ್ಲೊಂದು ಆನೆ ಇದೆ. ಈ ಆನೆಗೆ ಇವಾಗ ತಾನೇ ಪೂಜೆ ಮಾಡಿ ಕರ್ಕೊಂಬಂದಿದ್ದಾರೆ, ಏನೋ ದೇವಸ್ಥಾನದ ಏನೋ ಪೂಜೆ ಮಾಡಿರ್ತಾರೆ. ಸೊ ಯಾಕೆಂದರೆ ಈ ಆನೆಗಳನ್ನೆಲ್ಲ ದೇವಸ್ಥಾನದಲ್ಲಿ ಯಾವುದಾದ್ರೂ ರಥೋತ್ಸವ ಉತ್ಸವಗಳಿಗೆ ಆ ಉತ್ಸವಗಳಿದ್ದಾಗ ಇವ್ರನ್ನೆಲ್ಲ ಅಲ್ಲಿ ಕರ್ಕೊಂಡೋಗಿ ಉತ್ಸವ ಮಾಡೋದು, ಸೊ ಅದನ್ನೆಲ್ಲ ಮಾಡ್ತಾ ಇರ್ತಾರೆ. ಸೊ ನಾವು ಅಲ್ಲಿ ನಮಗೆ ಗೊತ್ತಿರೋ ಒಬ್ಬರು ಫ್ರೆಂಡ್ಸು ನಮಗೆ ಈ ಇನ್ಫಾರ್ಮೇಷನ್ ಹೇಳಿದ್ದು. ಸೊ ನೋಡಿ, ಇಲ್ಲಿ ಆನೆ ನೀಟಾಗಿ ಪೂಜೆ ಮಾಡಿಕೊಂಡು ಎಷ್ಟು ಸಖತ್ತಾಗಿದ್ದಾನೆ. ನಾವು ಇದೇ ಮೊದಲನೇ ಸಾರಿ ಇಷ್ಟೊಂದು ಆನೆಗಳು ಒಂದೇ ಕಡೆ ಇರೋ ಜಾಗನ ನೋಡಿದ್ದು. ಸೊ ಎಲಿಫೆಂಟ್ ಪಾರ್ಕ್ ಅಂತ ಇದೇ ಫಸ್ಟ್ ಟೈಮ್ ನಾವು ಕೂಡ ನೋಡಿದ್ದು. ಸೊ ನಾವು ಫ್ಯಾಮಿಲಿ ಜೊತೆ ಹೋಗಿದ್ವಿ. ಸೊ ನಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ವಿ. ಅವರು ತುಂಬ ಖುಷಿಪಟ್ಟರು ಆನೆಗಳನ್ನ ಒಂದೇ ಕಡೆ ನೋಡಿ. ಇಷ್ಟು ದೊಡ್ಡ ಪಾರ್ಕು, ಪಾರ್ಕ್ ಕೂಡ ತುಂಬ ಚೆನ್ನಾಗಿದೆ, ಹಸಿರಾಗಿದೆ, ಇನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ನೀಟಾಗಿದೆ. ಸೊ ಮತ್ತು ನಿಮಗೆ ತುಂಬ ಆನೆಗಳು ನೋಡ್ಬೋದು, ಅಂದರೆ ಒಬ್ರಿಗಿನ್ನ ಒಬ್ಬರು ಚೆನ್ನಾಗಿದ್ದಾರೆ, ನೋಡೋದಕ್ಕೆ ಅಷ್ಟು ಖುಷಿಯಾಗುತ್ತೆ ಆನೆಗಳನ್ನ. ಸೊ ಒಂದೇ ಕಡೆ ನೀವು ನಲ್ವತ್ತರಿಂದ ಐವತ್ತು ಆನೆಗಳನ್ನ ಸೊ ನೀವು ನೋಡಿಕೊಂಡು ಅದರೊಳಗಡೆ ತಿರುಗಾಡ್ಕೊಂಡು ನೋಡ್ಬೋದು. ಸೊ ಒಬ್ಬೊಬ್ಬರು ಆ್ಯಕ್ಟಿವಿಟಿ ನೋಡಿ, ಒಬ್ಬರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ ನೋಡಿ, ಆನೆಗೆ ಹೆಂಗೆ ಯಾವ ಥರ ಮಾಡ್ತಾಯಿದೆ. ಸೊ ಈ ಥರ ಎಲ್ಲ ನೀವು ಒಂದು ಆ ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ. ಸೊ ಅಷ್ಟು ಚೆನ್ನಾಗಿರುತ್ತೆ ಪಾರ್ಕು. ಇದು ಹೆಂಗೆ ಅಂದರೆ ಹೋಗಲೇಬೇಕಾದಂಥ ಪ್ಲೇಸ್ ಅಂತ ಹೇಳಿ. ಸೊ ಗುರುವಾಯೂರಿಗೆ ಹೋದಾಗ ಮರೀದೆ ಮಿಸ್ ಮಾಡದೆ ಈ ಜಾಗಕ್ಕಂತೂ ಹೋಗಲೇಬೇಕು. ಯಾಕೆಂದರೆ ಇಷ್ಟು ಆನೆಗಳಿರೋ ಒಂದು ದೊಡ್ಡ ಪಾರ್ಕು ನೀವೆಲ್ಲೂ ನೋಡೋಕ್ಕಾಗಲ್ಲ. ಸೊ ನಾವಂತೂ ನೋಡಿಲ್ಲ. ಸೊ ನಾವು ಇದೇ ಮೊದಲನೇ ಸಾರಿ ಕೇರಳಗೆ ಹೋಗಿದ್ವಿ. ಸೊ ಹಂಗಾಗಿ ಕೇರಳದಲ್ಲಿ ನಮಗೆ ಈ ಒಂದು ಎಲಿಫೆಂಟ್ ಪಾರ್ಕ್ನ ನೋಡುವಂಥ ಅವಕಾಶ ಸಿಕ್ತು. ಸೊ ತಪ್ಪದೇ ಈ ಒಂದು ಪ್ಲೇಸ್ಗೆ ಹೋಗಲೇಬೇಕು. ಅದರಲ್ಲೂ ನೀವು ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋದರೆ ಅವರು ತುಂಬಾ ಖುಷಿ ಪಡ್ತಾರೆ. ಯಾಕೆಂದರೆ ಅಷ್ಟು ಆನೆಗಳಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಆನೆಗಳು. ಸೊ ಒಂದೊಂದು ಒಂದೊಂದು ಆ್ಯಕ್ಟಿವಿಟಿ ಮಾಡ್ತಾ ಇರ್ತಾರೆ. ಹಂಗಾಗಿ ತುಂಬ ನೋಡೋಕ್ಕೂ ಕೂಡ ತುಂಬ ಖುಷಿಯಾಗುತ್ತೆ. ಆರಾಮಾಗಿ ಒಂದು ಮೂವತ್ತರಿಂದ ಮೂವತ್ತು ನಿಮಿಷದಿಂದ ಒಂದು ಗಂಟೆವರೆಗೂ ಈ ಪಾರ್ಕ್ ಒಳಗೆ ನೀವು ಆರಾಮಾಗಿ ಸಮಯ ಕಳೀಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ವಾಕ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಮಾತಾಡಿಕೊಂಡು ಅಥವಾ ಫ್ರೆಂಡ್ಸ್ ಜೊತೆ ಹೋಗಿದ್ರೆ ಫ್ರೆಂಡ್ಸ್ ಜೊತೆ ಹೋಗಿ ಮಾತಾಡಿಕೊಂಡು ಸಮಯ ಕಳೀಬೋದು. ತುಂಬ ಚೆನ್ನಾಗಿರುತ್ತೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಆನೆಗಳನ್ನ ನೋಡ್ಬೋದು. ನೋಡಿ, ಅಲ್ಲೊಂದು ಆನೆಗೆ ಅದಕ್ಕೆ ಮೇವು ತೊಗೊಂಡು ಹೋಗ್ತಾ ಇದೆ. ಸೊ ಅದೇನೇ ತೊಗೊಂಡು ಹೋಗ್ತಾ ಇದೆ. ಸೊ ಅದ್ರ ಜೊತೆ ಒಬ್ಬರು ಮಾವುತ ಅವರು ಇರ್ತಾರೆ. ಸೊ ಇಲ್ಲಿ ನೋಡಿ, ಇಲ್ಲೊಂದು ಆನೆ ಇದೆ. ಸೊ ಇದು ಫುಡ್ ಎಲ್ಲ ಕೊಡ್ತಾ ಇದ್ದಾರೆ. ಸೊ ಆ ಫುಡ್ಡು ಅದು ತಿಂತಾ ಇದೆ. ಇಲ್ಲೊಂದು ಆನೆ ನೋಡಿ. ಸೊ ನೀವೆಲ್ಲಿ ನೋಡಿದ್ರೂ ಆನೆನೇ ಕಾಣಿಸೋದು. ಈ ಫುಲ್ ಪಾರ್ಕಲ್ಲೂ ಈ ಎಲ್ಲೂ ನೋಡಿದ್ರೂ ಸುತ್ತ ನೋಡಿದ್ರೂ ಆನೆಗಳೇ ಕಾಣುತ್ತೆ. ಸೊ ಅಂಥ ಒಂದು ಅದ್ಭುತವಾದ ಪಾರ್ಕ್ ಇದು. ಸೊ Anakotta, ಸೊ ಆನೆಗಳ ಕೋಟೆ ಅಂತ. ಸೊ ನಿಜವಾಗ್ಲೂ ಅದು ಆನೆಗಳ ಕೋಟೆನೇ, ಯಾಕೆಂದರೆ ಅಷ್ಟೊಂದು ಆನೆಗಳಿದೆ. ಸೊ ಹಂಗಾಗಿ ಮರಿದೇ ನೀವು ಹೋಗಲೇಬೇಕಾದಂಥ ಜಾಗ.
ನೋಡಿ, ಇಲ್ಲೊಂದು ಆನೆಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಸೊ ಅವ್ರು ನೀರು ಹಾಕ್ದಂಗೆ ಹಾಕ್ದಂಗೆ ಅದು ನೀಟಾಗಿ ಮುಖನ ತೊಳ್ಕೊತಾ ಇದೆ. ಸೊ ತುಂಬ ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಸೊ ನಾವು ಗುರುವಾಯೂರ್ಗೆ ಹೋದಾಗ ಇದು ನಮ್ಮದು ಮೊದಲನೇ ಪ್ಲೇಸು. ಸೊ ಕೇರಳಗೆ ಹೋದಾಗ, ಸೊ ನಾನು ಗುರುವಾಯೂರು ಮತ್ತು ಕೇರಳ ಹೋದಾಗ ಯಾವ್ಯಾವ ಪ್ಲೇಸ್ಗೆ ಹೋಗಿದ್ವಿ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ನೀವು ಮರಿದೇನೆ ಈ ಪ್ಲೇಸ್ಗೆ ಹೋಗಿ ಬನ್ನಿ.
ಹಾಗೆ Jithi Diaries ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.